ಮಾಂಜರಿ ಶಾಂತಿಸಾಗರ್ ಕ್ರೆಡಿಟ್ ಸಹಕಾರಿಗೆ ರೂಪಾಯಿ 40 ಲಕ್ಷ ನಿವ್ವಳ ಲಾಭ, ಸದಸ್ಯರಿಗೆ ಶೇ. 20ರಷ್ಟು ಲಾಭಾಂಶ. ದುರ್ಯೋಧನ್ ವಸ್ವಾಡೆ. ಚಿಕ್ಕೋಡಿ ತಾಲೂಕಿನ ಮಾಂಜ್ರಿಯಂತಹ ಗ್ರಾಮೀಣ ಪ್ರದೇಶದಲ್ಲಿ ಸಹಕಾರ ತತ್ವದಡಿ ಸ್ಥಾಪನೆಗೊಂಡ ಶಾಂತಿಸಾಗರ್ ಕ್ರೆಡಿಟ್ ಸೌಹಾರ್ದ ಸಹಕಾರಿಗೆ 25 ವರ್ಷಗಳು ಪೂರ್ಣಗೊಂಡಿದ್ದು, ರಜತ್ ಮಹೋತ್ಸವ ಸಂಭ್ರಮದಲ್ಲಿ ಪ್ರಸಕ್ತ ಆರ್ಥಿಕ ವರ್ಷದಲ್ಲಿ 40,01,419 ರೂಪಾಯಿಗಳ ನಿವ್ವಳ ಲಾಭ ಗಳಿಸಿದ್ದು, ಸದಸ್ಯರಿಗೆ ಶೇ. 20ರಷ್ಟು ಲಾಭಾಂಶ ವಿತರಿಸಲಾಗುವುದೆಂದು ಸಹಕಾರಿಯ ಅಧ್ಯಕ್ಷ ದುರ್ಯೋಧನ್ ವಸವಾಡೆ ತಿಳಿಸಿದ್ದಾರೆ. ಅವರು ಮಾಂಜ್ರಿ ಗ್ರಾಮದ ಸಹಕಾರಿಯ ಕಾರ್ಯಾಲಯದಲ್ಲಿ ಇತ್ತೀಚೆಗೆ ನಡೆದ ಸಹಕಾರಿಯ 25ನೇ ವಾರ್ಷಿಕ ಸರ್ವಸಾಧಾರಣ ಸಭೆಯಲ್ಲಿ ಮಾತನಾಡುತ್ತಿದ್ದರು. ಸಭೆಯಲ್ಲಿ ಮೊದಲಿಗೆ ಶ್ರೀ ಶಾಂತಿಸಾಗರ್ ಮುನಿ ಮಹಾರಾಜರ ಭಾವಚಿತ್ರದ ಪೂಜೆ ಸನತ್ ಕುಮಾರ್ ಪಾಟೀಲ್ ಮತ್ತು ಗಣ್ಯರಿಂದ ನೆರವೇರಿಸಲಾಯಿತು. ಆಗಮಿಸಿದ್ದ ಗಣ್ಯರನ್ನು ಚೇತನ್ ಲಟ್ಟೆ ಸ್ವಾಗತಿಸಿದರು. ಇದೇ ವೇಳೆ ಗ್ರಾಮೀಣ ಭಾಗದಲ್ಲಿ ವೈದ್ಯಕೀಯ ಸೇವೆ ಸಲ್ಲಿಸುತ್ತಿರುವ ಡಾಕ್ಟರ್ ಆದರ್ಶ್ ವಸ್ವಾಡೆಯವರ ಧರ್ಮಪತ್ನಿ ಡಾಕ್ಟರ್ ಸೋನಾಲಿ ವಸ್ವಾಡೆ, ರಾಜ್ಯಮಟ್ಟದ ಕವನ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಪಡೆದ ಸುಜಾತಾ ಚೌಗ್ಲೆ, ಜಿಲ್ಲಾ ಮಟ್ಟದ ಆದರ್ಶ ಶಿಕ್ಷಕ ಪ್ರಶಸ್ತಿ ಪಡೆದುಕೊಂಡಿರುವ ಕೆಎಚ್ ಘಾಲ್ವಾಡೆ ಮತ್ತು ದತ್ತಸಕ್ಕರೆ ಕಾರ್ಖಾನೆಯ ನಿರ್ದೇಶಕರಾಗಿ ಆಯ್ಕೆಗೊಂಡಿರುವ ಅಮರ್ ಯಾದವ್ ಅವರನ್ನು ಸಹಕಾರಿಯ ವತಿಯಿಂದ ಸನ್ಮಾನಿಸಲಾಯಿತು. ಸಹಕಾರಿಯ ಸಿಇಒ ದಾದಾಸಾಹೇಬ್ ಚೌಗ್ಲೆ ವರದಿ ವಾಚನ ಮಾಡುತ್ತಾ, ಸಂಸ್ಥೆಯು 1201 ಸದಸ್ಯರನ್ನು ಹೊಂದಿದ್ದು, ಷೇರು ಬಂಡವಾಳ 12,37,500 ರೂಪಾಯಿ ಹೊಂದಿದೆ. ಅದರಂತೆ ರೂಪಾಯಿ 2,19,62,406 ರೂಪಾಯಿ ನಿಧಿ ಹೊಂದಿದ್ದು, ರೂಪಾಯಿ 21,06,91,065 ರೂಪಾಯಿ ಠೇವಣಿ ಹೊಂದಿದೆ. ಇನ್ನು ವಿವಿಧ ಅವಶ್ಯಕತೆ ಇರುವ ಕೈಗಾರಿಕಾ ಉದ್ಯಮ, ಕೃಷಿ ಮತ್ತು ವಾಹನ ರೂಪದಲ್ಲಿ ರೂಪಾಯಿ 16,06,61,470 ರೂಪಾಯಿ ಸಾಲ ವಿತರಿಸಲಾಗಿದ್ದು, ಪ್ರಸಕ್ತ ಆರ್ಥಿಕ ವರ್ಷದಲ್ಲಿ ಸಹಕಾರಿಯು ರೂಪಾಯಿ 40,01,419 ರೂಪಾಯಿ ನಿವ್ವಳ ಲಾಭ ಗಳಿಸಿದೆ. ಇನ್ನು ಹಿರೇಕೋಡಿ, ಬಾಡಗಿ, ಶೇಡ್ಬಾಳ್ ಮತ್ತು ಸಂಬರಗಿಯಲ್ಲಿ ಸಹಕಾರಿಯ ಶಾಖೆಗಳು ಕಾರ್ಯನಿರ್ವಹಿಸುತ್ತಿದ್ದು, ಲಾಭದಲ್ಲಿ ಮುನ್ನಡೆಯುತ್ತಿವೆ ಮತ್ತು ಸಾಲ ವಸೂಲಾತಿ ಪ್ರಮಾಣ 100ಕ್ಕೆ 100ರಷ್ಟಿದೆ ಎಂದರು.
ಅವರ ಆರ್ಥಿಕ ಮಟ್ಟ ಸುಧಾರಿಸಲು ನಮ್ಮ ಸಂಘವು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತಾ ಬಂದಿದೆ. ಅದೇ ರೀತಿ ನಮ್ಮ ಸಂಘ ಹೆಚ್ಚಿನ ಪ್ರಮಾಣದಲ್ಲಿ ಠೇವಣಿ ಸಂಗ್ರಹಿಸಲು ಹಾಗೂ ಅದನ್ನು ಸದುಪಯೋಗಪಡಿಸಿಕೊಳ್ಳುವುದು ನಮ್ಮ ಸಹಕಾರಿಯ ಉದ್ದೇಶವಾಗಿದೆ. ನಮ್ಮ ಸಂಘವು ಚಿಕ್ಕೋಡಿ ತಾಲೂಕ, ಅಥಣಿ ತಾಲೂಕ, ಕಾಗವಾಡ ತಾಲೂಕ, ನಿಪ್ಪಾಣಿ ತಾಲೂಕ, ಹುಕ್ಕೇರಿ ತಾಲೂಕ, ಹಾಗೂ ರಾಯಬಾಗ್ ತಾಲೂಕ ತನ್ನ ಕ್ಷೇತ್ರ ವ್ಯಾಪ್ತಿಯಲ್ಲಿ ಅಳವಡಿಸಿಕೊಂಡಿದ್ದು, ಇದುವರೆಗೆ ಎಲ್ಲ ಸಹಕಾರಿ ಸದಸ್ಯರು ಸಂಘಕ್ಕೆ ಒಳ್ಳೆಯ ಸಹಕಾರ ನೀಡುತ್ತಾ ಬಂದಿದ್ದಾರೆ. ನಮ್ಮ ಸಂಘದ ಎಲ್ಲ ಸದಸ್ಯರು ಈ ಹಿಂದೆ ಸಹಕರಿಸಿದ ಹಾಗೆ ಇನ್ನು ಮುಂದೆಯೂ ಸಹಕರಿಸಬೇಕಂತ ಬೇಡಿಕೊಳ್ಳುತ್ತೇನೆ. ಆರ್ಥಿಕ ವರ್ಷದ ಕೊನೆಯಲ್ಲಿ ನಮ್ಮ ಸಂಘದಲ್ಲಿ ಒಟ್ಟು 1201 ಜನ ಸದಸ್ಯರಿರುತ್ತಾರೆ. ಸಂಘದ ಪ್ರಗತಿ ಹಾಗೂ ವ್ಯವಹಾರ. ಸನ್ 2022-23ನೇ ಸಾಲಿನಲ್ಲಿ ಷೇರು ಬಂಡವಾಳ 11,33,000 ಇದ್ದು, ಆರ್ಥಿಕ ವರ್ಷದಲ್ಲಿ 12,37,500 ಇರುತ್ತದೆ. ಠೇವುಗಳು ಸನ್ 2022-23ನೇ ಸಾಲಿನಲ್ಲಿ 15,72,35,530 ಇದ್ದು, ಆರ್ಥಿಕ ವರ್ಷದಲ್ಲಿ 21,06,91,065 ಇರುತ್ತದೆ. ಜಾಮೀನು ಸಾಲ 2022-23ನೇ ಸಾಲಿನಲ್ಲಿ 2,34,45,000.
ಇನ್ನು ಇದೇ ವೇಳೆ ನಿರ್ದೇಶಕರಾದ ಸನತ್ ಕುಮಾರ್ ಪಾಟೀಲ್, ಅಮರ್ ಯಾದವ್ ತಮ್ಮ ಅನಿಸಿಕೆ ಹಂಚಿಕೊಂಡರು.
ಇಲ್ಲಿ ಗ್ರಾಮೀಣ ಭಾಗದಲ್ಲಿ ಒಳ್ಳೆಯ ಶಿಕ್ಷಣ ದೊರೆಯಲಿ ಅನ್ನೋ ಉದ್ದೇಶದಿಂದ ಶಾಂತಿಸಾಗರ ಅಂತ ಸ್ಕೂಲ್ ತೆಗೆದಿದ್ವಿ. ಆ ಸ್ಕೂಲಿಗೆ ಬಿಲ್ಡಿಂಗು ಇರಲಿಲ್ಲ, ಏನೂ ಇರಲಿಲ್ಲ. ಅದಕ್ಕೆ ಒಂದಿಷ್ಟು ಏನಾದರೂ ಸಹಾಯ ಸಿಗಬಹುದೇನೋ ಅಂತ ಒಂದು ಸಹಕಾರಿ ಒಂದು ಸಂಘವನ್ನು ತೆಗಿಬೇಕು, ಹಣಕಾಸಿನ ಒಂದು ಸಂಸ್ಥೆ ಇದ್ರೆ ಒಳ್ಳೆಯದಾಗ್ತದೆ ಅನ್ನೋ ಉದ್ದೇಶದಿಂದ ಮುಂದೆ ಈ ಶಾಂತಿಸಾಗರ ಸೌಹಾರ್ದ ಸಹಕಾರಿಯನ್ನು ತೆಗೆದು ಆವಾಗ ಬಹಳಷ್ಟು ಸದಸ್ಯರಿಂದ ನಮಗೆ ಸಹಕಾರ ನೀಡ್ತಾ ಬಂದರು. ಒಂದು 8-10 ವರ್ಷ ಕೊಡುವಂಥ ಡಿವಿಡೆಂಡನ್ನು ಶಾಂತಿಸಾಗರ ಈ ಶಾಲೆಗೇ ಕೊಡ್ತಿದ್ರು. ಅದರಿಂದ ಶಾಂತಿಸಾಗರ ಶಾಲೆ ಒಂದು ಒಳ್ಳೆಯ ಶಾಲೆಯಾಗಿ ಬೆಳೀತು. ಈಗಾಗಲೇ ನೀವು ಸತ್ಕರಿಸಿದಂಥ ವಿದ್ಯಾರ್ಥಿಗಳನ್ನು ನೋಡಿದ್ದೀರಿ, ಅವರೆಲ್ಲ ನಮ್ಮ ಶಾಂತಿಸಾಗರ ಶಾಲೆ ವಿದ್ಯಾರ್ಥಿಗಳೇ. ಅದು ಅಲ್ಲದೆ ಸುಮಾರು ನನ್ನ ಮೊನ್ನೆ ನಾನು ಪಟ್ಟಿ ಮಾಡಲಿಕ್ಕೆ ಹೇಳಿದೆ ಹೆಡ್ ಮಾಸ್ಟರ್ಗೆ, ಒಂದು 800 ಮೇಲ್ಪಟ್ಟು ವಿದ್ಯಾರ್ಥಿಗಳು ಹೊರಗೆ ಜಾಬ್ ಮಾಡ್ಲಿಕ್ಕೆ ಹೋಗಿಲ್ಲ ನಮ್ಮ ಶಾಲೆಯಿಂದ ಶಿಕ್ಷಣ ಪಡೆದು. ಅದಕ್ಕೆ ಮುಖ್ಯ ಕಾರಣ ಈ ಶಾಂತಿಸಾಗರ ಸೌಹಾರ್ದ ಸಹಕಾರಿ ಸಂಘ, ಅದಕ್ಕೆ ಸದಸ್ಯರ ತ್ಯಾಗ. ಅದರಿಂದ ಆ ಸ್ಕೂಲ್ ದೊಡ್ಡದು ಬಿಟ್ಟು ಈಗ ಮತ್ತೊಂದು ಮಾತು ಹೇಳಿ ಮರ್ತದೆ, ಸೋನಾಲಿ ಬೋರ್ಗಾಮೆ ಅವಳು SSLCಯಲ್ಲಿ ಪಡೆದ ಅಂಕಗಳು 97 ಏನೋ ಸಮಥಿಂಗ್ ಇತ್ತು ಎಲ್ಲ ಸಬ್ಜೆಕ್ಟ್ಗಳಲ್ಲಿ. ಒಂದರಲ್ಲಿ ಹೆಚ್ಚು ತಗೋಬೋದು, ಕಡಿಮೆ ತಗೋಬೋದು. ಮೂಡುಬಿದ್ರಿ ಅಳ್ವಾರದಲ್ಲಿ ಅವಳು ಸೆಲೆಕ್ಷನ್ ಆಗ ಮೂಡುಬಿದ್ರಿ.
ಈ ಸಮಯದಲ್ಲಿ ಉಪಾಧ್ಯಕ್ಷ ಧನಪಾಲ್ ಪಿಂಪಳಿ, ನಿರ್ದೇಶಕರಾದ ಶ್ರೀಧರ್ ಭೋಜ್ಕರ್, ಪೋಪಟ್ ಭೋಜ್ಕರ್, ಸನತ್ ಕುಮಾರ್ ಪಾಟೀಲ್, ಆದಪ್ಪ ಚೌಗ್ಲಿ, ಅಪ್ಪ ಸಾಹೇಬ್ ಶೇಡ್ಬಾಳೆ, ಶಂಕರ್ ಪೂಜಾರಿ, ಶೀತಲ್ ಇಂಗಳಿ, ಭೀಮಗೌಡ ಪಾಟೀಲ್, ವಿಜಯ್ ಗಾಡ್ಗೆ, ಮಂಗಲ್ ಕೋತಳಿ, ಶಾನಕ್ಕ ಲಾಂಡ್ಗಿ, ನಂದಕುಮಾರ್ ನಾಂದ್ರಿ, ಮನೋಹರ್ ಭೋಜ್ಕರ್, ಕುಮಾರ್ ಪಾಟೀಲ್, ಮಹೇಶ್ ಲಡ್ಗಿ, ಕಾಜಾಸಾಬ್ ಗೌಂಡಿ, ಬಾಳು ಕೋಳಿ, ಅಶೋಕ್ ಖೋತಳಿ ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು. ದರ್ಶನ್ ಖೋತಳಿ ನಿರೂಪಿಸಿದರು. ಪಂಚ್ ನ್ಯೂಸ್ಗಾಗಿ ಮಾಂಜ್ರಿಯಿಂದ ತಾತ್ಯಾಸಾಬ್ ಕಾಮತ್.